Janata ಪಕ್ಷ ನನ್ನನ್ನು ಸಾಗರ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಾಮಪತ್ರವನ್ನು ಸಲ್ಲಿಸಿದ್ದೇನೆ. ನಮ್ಮ ಪಕ್ಷ ರಾಷ್ಟ್ರೀಯ ಪಕ್ಷ, ಮೋದಿಯವರ ನೇತೃತ್ವ, ಯಡಿಯೂರಪ್ಪನವರ ನಾಯಕತ್ವ ಇದರಡಿಯಲ್ಲಿ ನಡೀತಾ ಇದೆ. ಮತ್ತು ಬಿ ಜೆ ಪಿ ಒಂದು ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ರಾಷ್ಟ್ರೀಯ ರಾಜಕೀಯ ಪಕ್ಷ. ಆ ಪಕ್ಷದ ಅಭ್ಯರ್ಥಿ ಅಂತ ಹೇಳೋದಕ್ಕೆ ನನಗೂ ಹೆಮ್ಮೆ ಆಗ್ತದೆ. ಅದಕ್ಕಾಗಿ ನನ್ನನ್ನು ಅಭ್ಯರ್ಥಿಯಾಗಿ ಮಾಡಿದಂಥ ನಮ್ಮ ಪಕ್ಷದ ಎಲ್ಲ ನೇತಾರರಿಗೆ ಬೂತು, ಬೂತ್ ಮಟ್ಟ, ಶಕ್ತಿ ಕೇಂದ್ರ, ಮಹಾಶಕ್ತಿ ಕೇಂದ್ರ, ಮಂಡಲ, ಜಿಲ್ಲಾ ಸಮಿತಿಯವರು ಹಾಗೂ ರಾಜ್ಯ ಸಮಿತಿಯವರು, ಅಂತಿಮವಾಗಿ ರಾಷ್ಟ್ರೀಯ ಮಟ್ಟದ ನಮ್ಮ ಕಾರ್ಯಕಾರಿಣಿ ಸಂಸದೀಯ ಮಂಡಳಿ ನನ್ನನ್ನು ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿದ್ದಕ್ಕೆ ಅವರೆಲ್ಲರಿಗೆ ಬೂತ್ ಮಟ್ಟದಿಂದ ನಮ್ಮ ಸಂಸದೀಯ ಮಂಡಳಿಯವರೆಗೆ ಎಲ್ಲರಿಗೂ ನಾನು ಅಭಿನಂದನೆಗಳನ್ನು, ನನ್ನ ಮನಪೂರ್ವಕ ನಮಸ್ಕಾರಗಳನ್ನು, ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.
ಸರ್, ಈಗ ಎರಡನೇ ಬಾರಿಗೆ ಅವಕಾಶ ಸಿಕ್ಕಿದೆ, ಮತದಾರರು ಏನು ನಿರೀಕ್ಷೆ ಮಾಡ್ಬೋದು?
ನನಗೆ ನಾವು ಹಿಂದೆ ಚುನಾವಣೆ ನಿಲ್ಲುವಂಥ ಸಂದರ್ಭದಲ್ಲಿ ಈ ಊರಿನಲ್ಲಿ ಹೇಳಿದ್ವಿ, ನಾವು ಒಂದಿಷ್ಟು ಅಭಿವೃದ್ಧಿ ಕೆಲಸ ಮಾಡ್ತೇವೆ, ಒಂದು ಸುಶಾಸನವನ್ನು ತರ್ತೇವೆ, ಒಳ್ಳೆಯ ಆಡಳಿತವನ್ನು ಕೊಡ್ತೇವೆ, ನಮಗೊಮ್ಮೆ ಆಶೀರ್ವಾದ ಮಾಡಿ ಅಂತ ಕೇಳಿದ್ದೆ. ಬಿ ಜೆ ಪಿನ ಬೆಂಬಲಿಸಿ ಅಂತ ಕೇಳಿದ್ದೆ.
ಬೈಟ್ ತಗೋತಿದ್ದೀವಿ, ಒಂದು ನಿಮಿಷ.
ಹೀಗೆ ನಾವು ಒಳ್ಳೆಯ ಆಡಳಿತವನ್ನು ಕೊಟ್ಟಿದ್ದೇವೆ,
ಹಾಲಪ್ಪ, ಬೈಟ್ ತಗೋತಿದ್ದೀವಿ, ಒಂದು ನಿಮಿಷ.
ಒಳ್ಳೆಯ ಆಡಳಿತವನ್ನು ಕೊಟ್ಟಿದ್ದೇವೆ, ಅಭಿವೃದ್ಧಿ ಕೆಲಸವನ್ನು ಮಾಡಿದ್ದೇವೆ. ಈ ಊರಿನಲ್ಲೂ ಈ ತಾ ಈ ಕ್ಷೇತ್ರದಲ್ಲೂ ಮಾಡಿದ್ದೇವೆ. ಅಭಿವೃದ್ಧಿಯ ನಮ್ಮ ಮುಂದೂ ಕೂಡ ಅಭಿವೃದ್ಧಿಯನ್ನು ಮುಂದುವರಿಸ್ತೇವೆ ಮತ್ತು ಒಳ್ಳೆಯ ಆಡಳಿತವನ್ನು ಕೊಡ್ತೇವೆ. ಹಾಗಾಗಿ ಬಿ ಬಿ ಜೆ ಪಿಯನ್ನು ಬೆಂಬಲಿಸಿ ನನಗೆ ಆಶೀರ್ವಾದ ಮಾಡಿ ಅಂತ ಜನರ ಮುಂದೆ ಹೋಗ್ತಾ ಇದ್ದೀನಿ ನಾನು. ನಮ್ಮ ಪಕ್ಷವೂ ಅದೇ ಹಿನ್ನೆಲೆಯಲ್ಲಿ ಹೋಗ್ತದೆ. ನಮ್ಮ ಅಭ್ಯರ್ಥಿಯನ್ನು ಆಶೀರ್ವದಿಸಿ, ಬಿ ಜೆ ಪಿಯನ್ನು ಬೆಂಬಲಿಸಿ, ಮೋದಿಯವರ ನಾಯಕತ್ವ, ಯಡಿಯೂರಪ್ಪನವರ ನಾಯಕತ್ವವನ್ನು ಬೆಂಬಲಿಸಿ ಅಂತ ಕೇಳ್ತೇವೆ.
ಹಾಂ, ಓಕೆ ಸರ್. ನಾಮಿನೇಷನ್ ಫೈಲ್ ಮಾಡೋದು. ಕ್ಯಾಮ್ರಾ ಕ್ಯಾಮ್ ನಿಮ್ಮ ಕ್ಯಾಮ್ರಾ, ನಮ್ಮ ಮೊಬೈಲ್.
ಜನತಾ ಪಕ್ಷ ನನ್ನನ್ನು ಸಾಗರ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಾಮಪತ್ರವನ್ನು ಸಲ್ಲಿಸಿದ್ದೇನೆ. ನಮ್ಮ ಪಕ್ಷ ರಾಷ್ಟ್ರೀಯ ಪಕ್ಷ, ಮೋದಿಯವರ ನೇತೃತ್ವ, ಯಡಿಯೂರಪ್ಪನವರ ನಾಯಕತ್ವ ಇದರಡಿಯಲ್ಲಿ ನಡೀತಾ ಇದೆ. ಮತ್ತು ಬಿ ಜೆ ಪಿ ಒಂದು ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ರಾಷ್ಟ್ರೀಯ ರಾಜಕೀಯ ಪಕ್ಷ. ಆ ಪಕ್ಷದ ಅಭ್ಯರ್ಥಿ ಅಂತ ಹೇಳೋದಕ್ಕೆ ನನಗೂ ಹೆಮ್ಮೆ ಆಗ್ತದೆ. ಅದಕ್ಕಾಗಿ ನನ್ನನ್ನು ಅಭ್ಯರ್ಥಿಯಾಗಿ ಮಾಡಿದಂಥ ನಮ್ಮ ಪಕ್ಷದ ಎಲ್ಲ ನೇತಾರರಿಗೆ ಬೂತು, ಬೂತ್ ಮಟ್ಟ, ಶಕ್ತಿ ಕೇಂದ್ರ, ಮಹಾಶಕ್ತಿ ಕೇಂದ್ರ, ಮಂಡಲ, ಜಿಲ್ಲಾ ಸಮಿತಿಯವರು ಹಾಗೂ ರಾಜ್ಯ ಸಮಿತಿಯವರು, ಅಂತಿಮವಾಗಿ ರಾಷ್ಟ್ರೀಯ ಮಟ್ಟದ ನಮ್ಮ ಕಾರ್ಯಕಾರಿಣಿ ಸಂಸದೀಯ ಮಂಡಳಿ ನನ್ನನ್ನು ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿದ್ದಕ್ಕೆ ಅವರೆಲ್ಲರಿಗೆ ಬೂತ್ ಮಟ್ಟದಿಂದ ನಮ್ಮ ಸಂಸದೀಯ ಮಂಡಳಿಯವರೆಗೆ ಎಲ್ಲರಿಗೂ ನಾನು ಅಭಿನಂದನೆಗಳನ್ನು, ನನ್ನ ಮನಪೂರ್ವಕ ನಮಸ್ಕಾರಗಳನ್ನು, ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.
ಸರ್, ಈಗ ಎರಡನೇ ಬಾರಿಗೆ ಅವಕಾಶ ಸಿಕ್ಕಿದೆ, ಮತದಾರರು ಏನು ನಿರೀಕ್ಷೆ ಮಾಡ್ಬೋದು?
ನನಗೆ ನಾವು ಹಿಂದೆ ಚುನಾವಣೆ ನಿಲ್ಲುವಂಥ ಸಂದರ್ಭದಲ್ಲಿ ಈ ಊರಿನಲ್ಲಿ ಹೇಳಿದ್ವಿ, ನಾವು ಒಂದಿಷ್ಟು ಅಭಿವೃದ್ಧಿ ಕೆಲಸ ಮಾಡ್ತೇವೆ, ಒಂದು ಸುಶಾಸನವನ್ನು ತರ್ತೇವೆ, ಒಳ್ಳೆಯ ಆಡಳಿತವನ್ನು ಕೊಡ್ತೇವೆ, ನಮಗೊಮ್ಮೆ ಆಶೀರ್ವಾದ ಮಾಡಿ ಅಂತ ಕೇಳಿದ್ದೆ. ಬಿ ಜೆ ಪಿನ ಬೆಂಬಲಿಸಿ ಅಂತ ಕೇಳಿದ್ದೆ.
ಬೈಟ್ ತಗೋತಿದ್ದೀವಿ, ಒಂದು ನಿಮಿಷ.
ಹೀಗೆ ನಾವು ಒಳ್ಳೆಯ ಆಡಳಿತವನ್ನು ಕೊಟ್ಟಿದ್ದೇವೆ,
ಹಾಲಪ್ಪ, ಬೈಟ್ ತಗೋತಿದ್ದೀವಿ, ಒಂದು ನಿಮಿಷ.
ಒಳ್ಳೆಯ ಆಡಳಿತವನ್ನು ಕೊಟ್ಟಿದ್ದೇವೆ, ಅಭಿವೃದ್ಧಿ ಕೆಲಸವನ್ನು ಮಾಡಿದ್ದೇವೆ. ಈ ಊರಿನಲ್ಲೂ ಈ ತಾ ಈ ಕ್ಷೇತ್ರದಲ್ಲೂ ಮಾಡಿದ್ದೇವೆ. ಅಭಿವೃದ್ಧಿಯ ನಮ್ಮ ಮುಂದೂ ಕೂಡ ಅಭಿವೃದ್ಧಿಯನ್ನು ಮುಂದುವರಿಸ್ತೇವೆ ಮತ್ತು ಒಳ್ಳೆಯ ಆಡಳಿತವನ್ನು ಕೊಡ್ತೇವೆ. ಹಾಗಾಗಿ ಬಿ ಬಿ ಜೆ ಪಿಯನ್ನು ಬೆಂಬಲಿಸಿ ನನಗೆ ಆಶೀರ್ವಾದ ಮಾಡಿ ಅಂತ ಜನರ ಮುಂದೆ ಹೋಗ್ತಾ ಇದ್ದೀನಿ ನಾನು. ನಮ್ಮ ಪಕ್ಷವೂ ಅದೇ ಹಿನ್ನೆಲೆಯಲ್ಲಿ ಹೋಗ್ತದೆ. ನಮ್ಮ ಅಭ್ಯರ್ಥಿಯನ್ನು ಆಶೀರ್ವದಿಸಿ, ಬಿ ಜೆ ಪಿಯನ್ನು ಬೆಂಬಲಿಸಿ, ಮೋದಿಯವರ ನಾಯಕತ್ವ, ಯಡಿಯೂರಪ್ಪನವರ ನಾಯಕತ್ವವನ್ನು ಬೆಂಬಲಿಸಿ ಅಂತ ಕೇಳ್ತೇವೆ.
ಹಾಂ, ಓಕೆ ಸರ್. ನಾಮಿನೇಷನ್ ಫೈಲ್ ಮಾಡಾಗಿದ್ದೀವಿ. ಕ್ಯಾಮ್ರಾ ಕ್ಯಾಮ್ ನಿಮ್ಮ ಕ್ಯಾಮ್ರಾ ನಮ್ಮ ಮೊಬೈಲು.